sunita williams ಸಂಬಳ ಕೇಳಿದ್ರೆ ಶಾಕ್ ಜೊತೆಗೆ ಬೇಸರ ಕೂಡ ಆಗ್ತೀರಾ. ಹಾಯ್ ಎವ್ರಿವಾನ್, suddi saviruchi ಚಾನೆಲ್ಗೆ ಸ್ವಾಗತ. ಸುನೀತಾ ವಿಲಿಯಮ್ಸ್ ಸೇಫ್ ಆಗಿ ಭೂಮಿಯನ್ನ ತಲುಪಿದ್ದಾರೆ. ಅದು ಎಲ್ಲರ ಆಸೆ ಕೂಡ ಆಗಿತ್ತು. ಆದರೆ ಈಗ ಜನ ಯೋಚನೆ ಮಾಡ್ತಾ ಇರೋದು ಸುನೀತಾ ವಿಲಿಯಮ್ಸ್ salary ಎಷ್ಟಿರಬಹುದು, ತುಂಬ ಜಾಸ್ತಿನಾ, ಜೀವಮಾನ ಕೂತು ತಿನ್ನಬಹುದಾ ಎಂಬೆಲ್ಲ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇವೆ. ಗೂಗಲ್ನಲ್ಲಿ ಎಷ್ಟೊಂದು ಜನ ಸರ್ಚ್ ಕೂಡ ಮಾಡಿದ್ದಾರೆ. ಹಾಗಾದರೆ ಸುನೀತಾ ವಿಲಿಯಮ್ಸ್ salary ಎಷ್ಟು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಗೊತ್ತಿರುವ ಹಾಗೆ ಡಾಕ್ಟರ್ಗಳು, ಎಂಜಿನಿಯರ್ಗಳಿಗೆ ಲಕ್ಷ ಲಕ್ಷ ಸಂಬಳ ಪಡೆಯುತ್ತಾರೆ. ಅದರಲ್ಲೂ ಫಾರಿನ್ನಲ್ಲಿ ಇನ್ನೂ ಹೆಚ್ಚು ಸಂಬಳ ಕೊಡ್ತಾರೆ ಅಂತ ಗೊತ್ತು. ಇನ್ನು ಸ್ಪೇಸ್ಗೆ ಹೋಗುವವರಿಗೆ ಎಷ್ಟು ಸಂಬಳ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತದೆ. ನನಗೂ ಇತ್ತು. ಆದರೆ ಅವರ salary ಕೇಳಿ ಒಮ್ಮೆ ಶಾಕ್ ಆಯಿತು, ಬೇಸರ ಕೂಡ ಆಯಿತು. ಏನಪ್ಪ ಇಷ್ಟು ಕಷ್ಟಪಡೋರಿಗೆ ಇಷ್ಟೇನಾ ಅಂತ ಅನಿಸ್ತು. ಯಾಕೆಂದರೆ nasa ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಅವರನ್ನು GS 15 ವೇತನ ದರ್ಜೆಯ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ. ಇದು ಸಾಮಾನ್ಯ ವೇಳಾಪಟ್ಟಿಯ ವ್ಯವಸ್ಥೆಯಡಿಯಲ್ಲಿ ಫೆಡರಲ್ ಉದ್ಯೋಗಿಗಳಿಗೆ ಅತ್ಯುನ್ನತ ಮಟ್ಟವಾಗಿದೆ. ಮಾಧ್ಯಮದ ವರದಿಗಳ ಪ್ರಕಾರ GS 15 ಸರ್ಕಾರಿ ನೌಕರರು ವಾರ್ಷಿಕ ಮೂಲದ ವೇತನವು ಸರಿಸುಮಾರು 1.08 ಕೋಟಿಯಿಂದ 1.41 ಕೋಟಿಯವರೆಗೆ ಪಡೆಯುತ್ತಾರೆ. ಇದು ವರ್ಷಕ್ಕೆ. ಇನ್ನು 9 ತಿಂಗಳ ಮಿಷನ್ nasa ಹೆಚ್ಚುವರಿ ವೇತನ ನೀಡುವ ಸಾಧ್ಯತೆ ಇದೆ. ಅಂದಾಜಿಗೆ 81 ಲಕ್ಷದಿಂದ 1.05 ಕೋಟಿ ಹೆಚ್ಚುವರಿ ವೇತನ ನೀಡಬಹುದು. ಇದೇನಪ್ಪ, ಪ್ರಾಣ ಒತ್ತೆ ಇಟ್ಟು ಕೆಲಸ ಮಾಡೋರಿಗೆ ಇಷ್ಟೇನಾ ಸಂಬಳ ಅಂತ ಅನಿಸುತ್ತೆ. ಹೌದು, ಸದ್ಯ ವಿಲಿಯಮ್ಸ್ 9 ತಿಂಗಳು ತಾಯಿ ಗರ್ಭದಲ್ಲಿ ಇದ್ದು ಬಂದ ಮಗುವಿನಂತೆ ಆಗಿದ್ದಾರೆ. ಚಿಕ್ಕ ಮಕ್ಕಳ ರೀತಿಯೇ ಅವರನ್ನು ಆರೈಕೆ ಮಾಡಬೇಕಾಗುತ್ತದೆ. ಯಾಕೆಂದರೆ 9 ತಿಂಗಳು ಬಾಹ್ಯಾಕಾಶದಲ್ಲಿ ಇದ್ದ ಕಾರಣ ಅನೇಕ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಅವರಿಗೆ ಎದುರಾಗಲಿವೆ. ದೇಹದ ಚರ್ಮ ಮೊದಲಿನಂತೆ ಇರುವುದಿಲ್ಲ. ದೇಹದ ಮೇಲೆ ಭೂಮಿಯ ಗುರುತ್ವಾಕರ್ಷಣೆಯ ಕೊರತೆಯಿಂದ ಮೂಳೆಗಳ ಸಾಂದ್ರತೆ ಮತ್ತು ಸ್ನಾಯು ಕ್ಷೀಣತೆ ಅನುಭವಿಸುತ್ತಾರೆ. ಶೂನ್ಯ ಗುರುತ್ವಾಕರ್ಷಣೆ ಮತ್ತು ಹೆಚ್ಚಿನ ವಿಕಿರಣದಲ್ಲಿ ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಉಳಿಯುವುದರಿಂದ ಮೂಳೆಗಳ ದೌರ್ಬಲ್ಯ, ದೃಷ್ಟಿಯ ಮೇಲೆ ಪರಿಣಾಮ ಮತ್ತು ದೇಹದ ಸಮತೋಲನ ನಷ್ಟದಂತಹ ಸಮಸ್ಯೆಗಳು ಉಂಟಾಗಬಹುದು. ವಿಕಿರಣವು ಕ್ಯಾನ್ಸರ್ ಮತ್ತು ನರಮಂಡಲದ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅಲ್ಲದೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಬಹುದು. ಇಲ್ಲಿಯ ಗುರುತ್ವಾಕರ್ಷಣೆಗೆ ಒಗ್ಗಿಕೊಳ್ಳಲು ಸಮಯ ಬೇಕಾಗುತ್ತದೆ. ಸುನೀತಾ ವಿಲಿಯಮ್ಸ್ ಬೇಗ ಮೊದಲಿನಂತೆ ಆಗಲಿ. ಮಾದರಿ ಮಹಿಳೆಗೆ ನಮ್ಮ ಕಡೆಯಿಂದ ದೊಡ್ಡ ಸಲಾಂ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. Thanks for watching.